ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಸಡನ್ನಾಗಿ ಒಂದು ಟ್ರಿಪ್ಪು ಫಿಕ್ಸ್ ಆಗಿ ಒಂದು ಡ್ರೈವ್ ಹೋಗೋಣ ಅಂದ್ಬಿಟ್ಟು ಒಂದು forest adventure, full purely forest adventure, ಒಂದು ಇನ್ಸೈಡ್ the forest ಒಳಗೆ ಒಂದು ಸ್ಟೇ ಮಾಡೋ ಒಂದು ಎಕ್ಸ್ಪೀರಿಯೆನ್ಸು ಸಡನ್ನಾಗಿ ಪ್ಲ್ಯಾನ್ ಆಯಿತು. ನಮ್ಮ ರಾಜೇಶು ಮೇಡಮ್ ಅವರು ರಜಾ ಹಾಕಿದ್ರು, ನೋಡೋಣ ಮಾಡಿದ್ರು, ಹಾಗೆ ಎತ್ಕೊಬಿಟ್ಟಿದ್ರು. ಮೇಡಮ್ ಅವರು ಸಡನ್ನಾಗಿ ನಾವು ಈ ಥರ ಫಾರೆಸ್ಟ್ಗೆ ಹೋಗ್ತಾ ಇದೀವಿ ಅಂದಿದ್ದಕ್ಕೆ ಸೊ ನಾವು ಜಾಯ್ನ್ ಆಗ್ತೀವಿ ಅಂದರು. ಹಂಗೆ ಜಾಯ್ನ್ ಆಗಿ ಶಶಾಂಕ್ ಬೇರೆ ಬರ್ತಾ ಇದ್ರೆ. ನಿನ್ನ ಕಣ್ಣಿನ ನೂರು ಕತೆಗಳು ಹೇಳಿದೆ. ಏನು ನೋಡಿ.
ಏನಿಲ್ಲ ಹೇಳು.
ಏನಕ್ಕೆ ಆ ಥರ ಯಾವಾಗಲೂ ಕಲರ್ಸ್ ಗ್ಲಾಸ್ ಹಾಕೋದು? ಈಗ ನೋಡಿ, ವೆದರು ತುಂಬ ಪ್ಲೆಸೆಂಟಾಗಿ ಒಂಥರ ನಾರ್ಮಲ್ ಆಗಿದೆ.
ಚೆನ್ನಾಗಿ ಕಾಣಿಸುತ್ತೆ.
ಯಾಕೆ ಇದನ್ನ ಸನ್ ಗ್ಲಾಸ್ ಅಂತಾರೆ.
ನಾನು ಚೆನ್ನಾಗಿ ಕಾಣಿಸುತ್ತೆ.
ಇದು ಚಂದ ಅಲ್ಲಿರಲ್ಲ ಇರೋದು, ಬಣ್ಣ ಹಾಕ್ಬಾರ್ದು, ನೀನಲ್ಲಿ ಇರೋ ಇದನ್ನೇ ನೋಡಬೇಕು.
ನೀನು ಹೇಳ್ತೀಯ, ನಾನು ಹೇಳೋದೇ ಬೇಡ. ನಾನು ಚೆನ್ನಾಗಿ ಕಾಣಿಸ್ಬೇಕು, ನಾನು ಹಾಕೋತೀನಿ.
ಮೇಕಪ್ ಮಾಡ್ಕೊಡು, ಪಾರ್ಲರ್ಗೆ ಹೋಗ್ಬಿಟ್ಟೆ.
ಅಷ್ಟು ಟೈಮ್ ಇಲ್ಲ, ಟೈಮ್ ಇಲ್ಲ.
ಹಾಂ, ಏಕೆ?
ಇದು ಈಸಿ, ತೆಗೆಯೋದು ಹಾಕೋದು ಅಷ್ಟೇ.
ಏನು ಈಸಿ? ಸರಿ, ಅವ್ರು ನೀನು ಇಲ್ಲೇ ಈಗ ಫಿಲಮ್ ಅವರೆಲ್ಲ ನೋಡಿದ್ಯಲ್ಲ, ಕ್ಯಾರವನ್ ಇಟ್ಕೊಂಡು ಜೊತೆಲ್ಲ ಕರ್ಕೊಂಬರ್ತಾರೆ, ಅವ್ರನ್ನೂ ಕರ್ಕೊಂಬಿಡು, ಇಳಿತಿದ್ದಂಗೆ ಮೇಕಪ್ ಮಾಡಿಸ್ಕೊಬಿಡು.
ನಾನು ಮೇಕಪ್ ಎಲ್ಲ ಹಾಕಲ್ಲ. ಮೇಕಪ್ ಇಷ್ಟ ಇಲ್ಲ ನನಗೆ.
ನೋಡು ರಾಜೇಶ್, ನೋಡು ರಾಜೇಶ್ ಹಾಕಲ್ಲ ನೋಡು, ನಾನು ಹಾಕಿದ್ದೀನ ನೋಡು. ರಾಜೇಶ್ ಏನಕ್ಕೆ ರಾಜೇಶ್ ನೀನು ಗ್ಲಾಸ್ ಹಾಕಿಲ್ಲ?
ನಾವು ಅವಾಗ ಹಾಕ್ತೀವಿ, ಆದ್ರೆ ಇವತ್ತು ಹಾಕಿಲ್ಲ.
ಅದೇ ಅಂದರೆ ವೆದರ್ ಸ್ವಲ್ಪ ಚೆನ್ನಾಗಿದೆ ಅಂತ.
ಚೆನ್ನಾಗಿದೆ.
ನನಗೆ
ನಮಗೆ ಕೆಟ್ಟ ಹುಳಗಳನ್ನ ನೋಡೋಕೆ ಇಷ್ಟ ಇಲ್ಲ, ನಮ್ಮ ಮುಂದೆಗಡೆ ಓಡಾಡ್ತಾ ಇರುತ್ತೆ.
ಕೆಟ್ಟ ಹುಳಲ್ಲ, ಹಾಂ
ಅದಕ್ಕೆ ಹಾಕೊಳ್ಳೋದು ನಾನು.
ಅದು ಗೊತ್ತು ಏನಕ್ಕೆ ಅಂತ. ಕೆಟ್ಟ ಹುಳ ಅಲ್ಲ, ಏನು ಹೇಳಲ್ಲ. ಏನು ಸಮಾಚಾರ?
ಎಲ್ಲ ಹೇಳ್ಬೇಕು.
ಎಲ್ಲಿಗೆ ಇವತ್ತು ಫಿಕ್ಸು? ಎಲ್ಲಿಗೆ ರೈಡು ಇವತ್ತು? Drive, camping drive.
Camping ride, forest camping ride.
ಇನ್ನೊಂದು ತಾರ್ ಬರಬೇಕು. ಇಲ್ಲೇ ಮಳವಳ್ಳಿ ಹತ್ರ ನಿಲ್ಸಿದ್ದೀವಿ. ಶಶಾಂಕ್ಗೆ ವೆಯ್ಟಿಂಗು. ಫೈನಲಿ ನಮ್ಮ ಧೂಳ್ ಶಶಾಂಕ್ ಬಂದ, ಧೂಳೆ ಬರ್ಸ್ಕೊಂಡೇ ಬಂದೆ, ಎಲ್ಲ ಫುಲ್ ಧೂಳು. ಈ ಕಲರ್ ಮಾಡಿದಾಗ ನೋಡಿಲ್ಲ ನಾನು, ಸಖತ್ತಾಗಿದೆ ಅಮ್ಮನ್. ಫುಲ್ಲು ಎಷ್ಟು ಬೇಗ ಬಂದವನ್ ಗೊತ್ತಾ, ಬೆಂಗಳೂರು 170 180 ಹಿಡ್ಕೊಂಡು ಬಂದಿರೋದು ಸಖಸ್. ನಾವೇ ಒಂದು 15 ನಿಮಿಷ ವೆಯ್ಟ್ ಮಾಡ್ದು ಅಷ್ಟೇ. ಆ್ಯಕ್ಚುಲಿ ನಮಗೂ ಅವ್ರಿಗೂ ಬೆಂಗಳೂರು ಬಿಟ್ಟಾಗ 1.5 ಅವರ್ ಮೇಲೆ ಡಿಫ್ರೆನ್ಸ್ ಇತ್ತು. ಶಶಾಂಕ್ ಗೊತ್ತಲ್ಲ, ನಾನು ಹೇಳ್ಕೊಂಡೇ ಬಂದೆ. ಕಲರ್ ನೋಡಿ, ಇದು ಹೊಸ ಕಲರ್, ಇದು ಸೂಪರ್. ಅಲೆ ಮಾರಿ ಸೀಗೆ ನೋಡಿ, ಹೊಸ ತಾರ್ ತಗೋಬಿಟ್ಟು ಅವ್ನ ಬಟ್ಟೆ ಮ್ಯಾಚಿಂಗ್ ಮ್ಯಾಚಿಂಗ್ ಬಟ್ಟೆ ಹಾಕೊಂಡ್ಬಿಟ್ಟಾನೆ. ಹಂಗೆ ನಿಂತ್ಕೊಳ್ಳೋ, ಬಂಪರ್ ಟು ಕಲರು ನೋಡಿ ಹೆಂಗಿದೆ, same bumper to bumper. Pant ಅದೇ ಕಲರ್ ಇದೆ, ಟೀ ಶರ್ಟು ಅದೇ ಕಲರ್ ಇದೆ. ಓ, ನಮ್ಮ ಈ ಒಂದು ಅಡ್ವೆಂಚರ್ ಡ್ರೈವಲ್ಲಿ ಏನು ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕೆಂದರೆ ಇವತ್ತು ನಮ್ದು ಇವತ್ತು ಏನು ವಿಡಿಯೋ ಇರಲ್ಲ. ಜಸ್ಟು ಒಂದು ಟ್ರಾವೆಲ್ ಮಾಡ್ಕೊಂಬಂದು ಒಂದು ಐಬಿಗೆ ಹೋಗ್ತೀವಿ. ಅಂದರೆ ಇಲ್ಲಿ ನೋಡಿ, ಇಲ್ಲಿ ಬೈಲೂರು ಅಂತ ಇದೆ, ಇದು ಬೈಲೂರು ಹೊಸಪಾಳ್ಯ, ಇದು ಇಲ್ಲಿಂದ ಫಾರೆಸ್ಟ್ ಎಂಟ್ರಿ. ಸೊ ಇಲ್ಲಿ ಬಂದು ಗೋಬಿ ತಿಂತಾ ಇದೀವಿ, ಕಾಣಿಸ್ತಾ ಇಲ್ಲ. ಗೋಬಿ ತಿಂತಾ ಇದೀವಿ ಎಲ್ಲಾರು, ಯಾರು ಕಾಣಿಸ್ತಾ ಇಲ್ಲ ಒಟ್ಟಿನಲ್ಲಿ.
ಫ್ಲಾಶ್ ಲೈಟ್ ಹಾಕಿ ಬೈ.
ಗೋಬಿ.
ಬೇಡ, ನನ್ಗೆ ಬೇಡ, ಸಾಕು. ಗೋಬಿ ತಿಂತಾ ಇದೀವಿ ಇಲ್ಲಿ ಬಂದ್ಬಿಟ್ಟು. ಇಲ್ಲೇ ಫಾರೆಸ್ಟು. ಏನು ಒಟ್ಟಲ್ಲಿ ಏನು ಕಂಟೆಂಟ್ ಇರಲ್ಲ ಇವತ್ತು, ಜಸ್ಟ್ ಹೋಗೋದು ಐಬಿಲಿ.
ಇನ್ನೊಂದ್ ಸ್ವಲ್ಪ ಖಾರ ಇರಲಿ.
ಆ್ಯಕ್ಚುಲಿ 7 ಗಂಟೆ ಆಗಲೇ ಕ್ಲೋಸ್ ಆಗ್ತಾ ಇದೆ. ಅಂದರೆ ಇಲ್ಲಿ ಬೇಗ ಬೇಗ ಕ್ಲೋಸ್ ಆಗಿ ಮನೆಗೆ ಹೋಗ್ಬಿಡ್ತಾರೆ. ಎಲ್ಲೋ ಇದು
ಫಾರೆಸ್ಟು.
ಫಾರೆಸ್ಟು.
ಏನೋ ಕಾಣ್ತಿಲ್ಲ.
ಏನು ಫಾರೆಸ್ಟು? ಹೋಟೆಲ್ ಕತ್ಲಲ್ಲಿ ಏನು ಯಾವ ಫಾರೆಸ್ಟು ಗೊತ್ತಾಗಲ್ಲ, ಯಾವುದು ಗೊತ್ತಾಗಲ್ಲ.
ಬೇಕಂದ್ರೆ ಪಾರ್ಸಲ್ ಮಾಡ್ಕೊ.
ಬೇಜಾನ್ ಆನೆಗಳು, ಪ್ರಾಣಿಗಳು ಕಾಟ ಅಂತ ಇಲ್ಲೆಲ್ಲ ಸಖತ್ತು. ಏನು ಮಾಡೋದು?
ಅದಕ್ಕೆ ಗೋಬಿ ತಿನ್ನಕ್ ಬಂದಿದ್ದೀವಿ.
ಆನೇನು ಗೋಬಿ ತಿನ್ನಕ್ಕೆ ಬರ್ತದ?
ಅಲ್ಲ, ನಾವು ವಾಸನೆ ಬರುತ್ತೆ.
ವಾಸನೆಗೆ ಬರುತ್ತೆ.
ಇದು ಆನೆ ಬೋಂಡ ಮಾಡ್ಸಾನೆ ಇವತ್ತು.
ಆನೆದ್ ಮೊದಲ.
ಅದೇ ಕಣೋ.
ಇಲ್ಲ, ಆನೆಗಿನ್ನೂ ಮೆಸೇಜ್ ಹೋಗಿಲ್ಲ, ಗಿರಿ ಬಂದಿದ್ದಾರೆ.
ಮ್ಯಾಮ್, ಹೆಂಗಿದೆ ಮೇಡಮ್ ಗೋಬಿ?
ಮೆಸೇಜ್ ಹೋದ್ರೆ ಪಕ್ಕ ಬರುತ್ತೆ. ಸಕ್ಕತ್ತಾಗಿದೆ. ಬೆಂಗಳೂರಲ್ಲೂ ಈ ತರ ಟೇಸ್ಟ್ ಇಲ್ಲ, ಸೂಪರ್ ಆಗಿದೆ.
ಹೌದು, ಒಪ್ಕೊಂಡ್ಬಿಟ್ಟು ಹೌದು.
10 ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು?
ಅದಕ್ಕೆ ಅಣ್ಣ ಕೊಳ್ಳೆಗಾರ ಅಂದಿದ್ದು.
10 ವರ್ಷದಿಂದ.
10 ವರ್ಷ ಸರ್.
ಸಕ್ಕತ್ತಾಗಿದೆ. ಏನು ಅಂದರೆ ಇಲ್ಲೊಂಥರ ಫೀಲೇ ಬರೀ. ಇಲ್ಲೆಲ್ಲ ಈ ಕಡೆ ಬಂದರೆ ಒಂಥರ ಎಲ್ಲ ಮಾದೇಶಂದು ಸಾಂಗು, ಅವ್ರದ್ದೇ ಅಲ್ಲಿ
ಅಲ್ವಾ? ಶನಿವಾರದಾಗ ಏನಾದ್ರೂ
ಪ್ರಶಾಂತವಾಗಿದ್ದೆ ಬಂದು ಆರಾಮಾಗಿ.
ಅವ್ರ ಭಾಷೆ ಎಲ್ಲ ಸಖತ್ ಒಂಥರ ನೋಡಕ್ಕೆ ಕೇಳೋಕ್ಕೆ ಒಂಥರ.
ಎಲ್ಲ ಸರ್ ಮಾದಾಪುರ ದೇವಸ್ಥಾನ ಇದೆಲ್ಲ ಅದೇ ತುಂಬ ಜಾಸ್ತಿ ಎಲ್ಲ ಮಾದೇಶ್ವರ.
ನಾವೆಲ್ಲ ನೋಡಿ ಯಾವ ಇದಕ್ಕೆ ಹೋದ್ರು ಅದೇ ಹಾಡು, ದಿನನಿತ್ಯ ಅವ್ರು ಹಾಡು ಹಾಕೊಂಡು ಅದೇ ಒಂದು ಇದಲ್ಲೇ ಅವರು ಕೆಲಸ ಮಾಡ್ತಾ ಇರ್ತಾರೆ.
ಹ್ಞೂ ಹಾಂ ಸರ್.
ಕಾಪಿರೈಟ್ಸ್ ಬರುತ್ತೆ.
ಬರ್ಲಿ ಬಿಡಿ, ಮಾದೇಶ ನೋಡ್ಕೋತಾನೆ. ಕಾಪಿ ರೈಟ್ಸ್ ಬಂದ್ರೆ
ಅಲ್ಲಿ ಸರ್ ಶ್ರಾವಣಕ್ಕೆ ಒಂದಾಗ ಅಂದ್ರೆ ಒಂದೇ ದಿನಕ್ಕೆ ಒಂದೇ ಸತಿ ಭತ್ತ ಬಿತ್ತಿ ಪುನಃ ಬೆಳೆಸಿ ಎತ್ತಿ ಕೂದಿ ಹಸಿಟ್ಟು ಆರಿಸಿ ಅದನ್ನ ಅಲ್ಲಿಂದ ಒಂದೇ ದಿನಕ್ಕೆ ಊಟ ಮಾಡ್ತಿದ್ರಂತೆ
ಹಾ,
ಒಂದೇ ದಿವಸಕ್ಕೆ.
ಅಕ್ಕಿ
ಒಂದಿನಕ್ಕ
ಒಂದ್ ದಿವಸಕ್ಕೆ ಬೆಳೆ ಹಂಗೆ ದೇವರ
ಒಂದೇ ದಿನ.
ಒಂದೇ ಸಿಕ್ಕ.
ಮಹಿಮೆ.
ಹಂಗೆ ಸಹ ಅಕ್ಕಿ ಭತ್ತ ಬಿತ್ತಂದ್ರೆ ಅಕ್ಕಿ ಬೆಳೆ ಬರ್ತದೆ, ಬೆಳೆ ಕೂದಿ ಒಂದೇ ದಿನಕ್ಕೆ ಮಿಲ್ ಬರ್ದಿ ಅದನ್ನ ಅಲ್ಲಿಂದ ಮಂದಿ ಎಲ್ಲ ಇದು ಮಾಡ್ಬಿಟ್ಟು ಊಟ ಮಾಡ್ತೀವಿ, ಅನ್ನ ಊಟ
ಇಲ್ಲಿ ಪ್ರಾಣಿಗಳು ಹೆಂಗಿದೆ ಇಲ್ಲಿ ಇವಾಗ ನೀವು ಇರೋ ಜಾಗದಲ್ಲಿ?
ಸರ್.
ಇಲ್ಲಿ ಪ್ರಾಣಿಗಳು ತುಂಬ ಇದೆ ಇಲ್ಲಿ.
ಹಾಂ, ತುಂಬ ಇದೆ ಸರ್ ಪ್ರಾಣಿಗಳು ಇಲ್ಲಿ.
ಯಾವ್ದಾವ್ದು ನೋಡಿದ್ದೀರಾ ನೀವು ಇಲ್ಲಿ?
ಇದು ಪ್ರಾಣಿಗಳೆಲ್ಲ
ಆನೆ, ಹುಲಿ, ಹಾಂ ಎಲ್ಲ ಇದೆ ಸರ್.
ಇಲ್ಲೇ?
ಮುಂದೆ ಹೋದ್ರೆ ಕರೆಂಟ್ಗೆ ಎಲ್ಲ ಬರ್ತದೆ ಸರ್.
ಹೌದಾ?
ಮುಂದೆ ಇದೆ ಸರ್ ಫುಲ್ಲು.
ಅಪ್ಪ ಆನೆ ಅಲ್ಲ, ಇವಾಗ ನೀವು ಕೆಲಸ ಮಾಡ್ಬೇಕಾದ್ರೆ ಆನೆ ಬಂದ್ರೆ ಏನು ಮಾಡ್ತೀರಾ?
ಆನೆ ಮೇಲೆ ಏನು ಬರಲ್ಲ ಸರ್, ಫಾರೆಸ್ಟ್ನವ್ರು ಇದ್ದಾರಲ್ಲ, ಏನು ಬರಲ್ಲ.
ಅವ್ರು ಇರ್ತಾರೆ. ಓ, ಒಟ್ನಲ್ಲಿ ಏನು ತೊಂದರೆ, ಜನಕ್ಕೆ ತೊಂದರೆ ಮಾಡಿಲ್ಲ.
ಎಲ್ಲ ಹುಲಿ ಇದೆ ಸರ್,
ಸೊ
ಹುಲಿ, ಆನೆ, ಕರಡಿ,
ಕರಡಿ, ಚಿರತೆ ಎಲ್ಲ ಬರ್ತದೆ ಸರ್. ಇದೆ
ಜಿಂಕೆ,
ಎಲ್ಲ ಬರುತ್ತೆ.
ಜಿಂಕೆ ಇದೆ ಸರ್.
ಜಿಂಕೆ ಬಿಡೋಲ್ಲ,
ಜಿಂಕೆನೆ ಮೇಯ್ನು.
ಜಿಂಕೆ ಇಲ್ದಿರತ್ತೆ.
ಹಾಂ
ಜಿಂಕೆ ಗೊತ್ತಲ್ಲ, ರೋಡಲ್ಲಿ ಸಿಗ್ತಾ ಇರ್ತದೆ ಒಟ್ಟಿನಲ್ಲಿ.
ಹಾಂ ಸರ್.
ಸೂಪರ್.
ಮೊನ್ನೆ ಕೋರ್ಮಂಗಲದಲ್ಲಿ ಬಂದ್ಬಿಟ್ಟು.
ಇಲ್ಲೇ ಒಳಗಡೆನೆ ಗೋಬಿ ತಿನ್ಬಿಟ್ಟು ಟೀ ಕುಡಿತಾ ಇದೀವಿ. ಅಕ್ಕ ಒಳ್ಳೆ ಬೆಲ್ಲ ಟೀ ಮಾಡಿಕೊಟ್ಟಿದ್ದಾರೆ.
ಬೆಲ್ಲದ ಟೀ,
ಬೆಲ್ಲ ಚಾಯ್, ಚಾಯ್ ಅದು ಇದು ಉತ್ತರ ಕನ್ನಡ ಒಂದು ಹಾಡು ಆಯ್ತಲ್ಲ, ಬೆಲ್ಲ ಚಾಯ್ ಬೆಲ್ಲ ಚಾಯ್ ಅಂತ.
ಬೆಲ್ಲದ ಚಾಯ್, ಚಾಯ್
ಹಂಗೆ ಚಿಕ್ಲಿ ತಿನ್ಕೊಂಡು. ಏ ಬನ್ರು,
ಮೇಡಮ್ ನಾಲ್ಕೆ ಸಾಕ?
ಎಲ್ಲ ಇದು ಜ್ಯೂಸು, ಎನರ್ಜಿ ಡ್ರಿಂಕ್.
ಬನ್ರಿ ಬನ್ರಿ, ಟೀ ಕುಡೀರಿ.
ಏನಾಯ್ತು?
ಒಂದು ಸದ್ಗುರು ಹೇಳಿರೋದು.
ಏನಂತ?
ಏನಾಯ್ತು?
ಅಪ್ಪ ಮಗಂದು ಇದು.
ಹಾಂ.
ಹಾಕೋದು ಚಂದ.
ಏನಂತ?
ಏನಪ್ಪ?
ಹಾಕಿ ಸ್ವಲ್ಪ.
ದಾಳ್ರೆ.
ಏನು ಪ್ರವಚನ ಮಾಡಿಸ್ತಾರ?
ಡಾಲ್ರೆ ತುಮೆ.
ಓಯ್.
ಬಂದರು, IB ಬಂತು.
ಬರ್ಲಿ, ನಾವು ನೋಡ್ಕೊಂಬರ್ತೇವೆ.
IB ಅಂದರೆ ಇದೆಲ್ಲ ಕಣೋ, ಇಂಪೀರಿಯಲ್ ಬ್ಲೂ ಅಲ್ಲ. ಅಯ್ಯೋ, ಭಯ ಪಡ್ಬೇಡ ಬಿಡು. ಯಾಕೋ ಹಿಂಗ್ ಕೊಡ್ತಾ ಇದ್ಯಾ? ನಾವು ಮನ್ಸರು ಕಣೋ. ಸೊ ಹಿಂಗೆ ಹೋಗ್ತಾ ಆನ್ the ವೇಲಿ ಒಂದು ಕೇಳ್ಬಿಟ್ಟತ್ತು ಟ್ರೀ ಹೌಸ್ ಬಂತು.
ಮನೆಯವ್ರು ಬೈತಾರೆ ಅನ್ಸುತ್ತೆ.
ಇಲ್ಲಿ ಮೇಲೆ ಹತ್ತೋಣ, ತುಂಬ ದಿವಸದಿಂದ ಆಸೆ ಇಲ್ಲಿ ಮೇಲೆ ಹತ್ತಿ ಹೆಂಗಿರುತ್ತೆ ಅನ್ನೋದು. ನೋಡಿ, ಇದು ಏಣಿ ನೋಡಿ ಯಾವ ಥರ ಮಾಡಿದ್ದಾರೆ. ಹೋಗಿ ಕೇಳ್ಕೊಂಬರ್ಲಾ?
ಇದು ಬಿದ್ರದು.
ಕೇಳ. ಏ, ಮೇಕೆ ಬಲಿ ಕೊಡ್ಬೇಡ ಕಣೋ. ಬಂದ ನೋಡಿ ಶಶಾಂಕು. ಏ ಹುಷಾರು, ಮೇಕೆ ಬಾಡೂಟ ಆಗೋಯ್ತದೆ. ಬಾಡೂಟ ಗುರು, ಬಾಡೂಟ. ಕೇಳ್ತಿದ್ದಾಳಿ ಅಕ್ಕ. ಅಲ್ಲಿ ಹತ್ಬೋದ ಒಂದು 5 ನಿಮಿಷ?
ಯಾಕ?
ಸುಮ್ಮನೆ ಹೋಗಿ ಹತ್ತಿ ಒಂದು ಫೋಟೋ ತೊಗೊಳಕ್ಕೆ ಹತ್ಬೋದಾ?
ಎಲ್ಲಿ?
ಅಲ್ಲಿ ಮರಕ್ಕೆ.
ಫೋಟೋ ತೆಗೆದಾರ್ಯ?
ಹತ್ಬಿಟ್ಟು ಫೋಟೋ ತೊಗೋಬೋದಾ ಅಂದೆ.
ಹಾಂ, ಮೆಟ್ಟು ಹಾಕೋದೆಲ್ಲ.
ಹಾಂ, ಹತ್ಬೋದಾ?
ಹೊತ್ತು.
ಏನು ತೊಂದರೆ? ನಿಮ್ಮದೇ ತಾನೇ?
ನಮ್ದೈತ.
ನಿಮ್ದೇನು ಆಯ್ತು. ಹಾಂ, ಹತ್ಬೋದಂತ ಹತ್ತ. ಹಾಂ, ಅವ್ರದ್ದೇ. ಹತ್ತ ಹತ್ತ. ನೋಡಿ, ಈಗ ಸೀಕೆ ಹಚ್ತಾನೆ. ಮೇಲೆ ಹೋಗ್ಬಿಟ್ಟು ತೋಟ ಕಾಯಕ್ಕೆ ಹೋಯ್ತಾವನಲ್ಲಿ. ಹೋಗ ಹೋಗ, ತೋಟ ಕಾಯ.
ಎಲ್ಲಿ ಇಟ್ಕೊಂಡು ಹೋಗ್ಲಿ?
ದೂರ ಹಿಡ್ಕೊಂಡು ಹತ್ತಿ ಹತ್ತಿ.
ಇಟ್ಕೊಂಡ್ರೆ ಅಲ್ಲಿ ಬಿದ್ದೋಗ್ಬಿಡ್ತೀನಿ ಅಷ್ಟೇ.
ಇಲ್ಲ, ಹತ್ತಿ ಬೈ.
ಏ, ಕಷ್ಟ ಐತೆ ಅದು, ಆಗಲ್ಲ. ಮಾಮೂಲಿ ಏಣಿ ಅಲ್ಲ.
ಇದು ಬಿದ್ರದು.
ನೀ ಬೈಟ್ ಕಿತ್ ಕಿತ್ ಆಗ್ಬಿಟ್ರೆ.
ಇಲ್ಲ, ಬಿದ್ರದು.
ಬಿದ್ರದು. ಹತ್ತ ಹತ್ತ. ಹೆಂಗಿದೆ ಗೊತ್ತಾ ಇಲ್ಲಿ ಮೇಲ್ಗಡೆ?
ಕಟ್ಟಾಗ ಹೋಗಿದೆ ಒಂದು.
ಸೀಕೆ ನೋಡಿ, ಮೇಲೆ ಹತ್ತುತ್ತಾವನೆ.
ಬರಲ್ಲ ಬರಲ್ಲ.
ಏಕೆ? ಏಯ್, ಬಾರೋ.
ಇಲ್ಲಿ ಸಖತ್ತಾಗಿದೆ ಕಣೋ.
ಬಾರೋ ಮಾದೇಶ.
ಬರಲ್ಲ. ಹಾ.
ಈಗ ನಾನು ಹತ್ತುತ್ತಾ ಇದ್ದೀನಿ ನೋಡಿ.
ಹುಷಾರು, ಮತ್ತೆ ಹುಟ್ಟಿ ಬಾ. ಅಲ್ಲಾಡುತ್ತಾ ಶೇಕ್ ಆಗುತ್ತೆ ತುಂಬಾ. ಅಲ್ಲಿ ಮೇಲ್ಗಡೆ ಸಪೋರ್ಟ್ ಇಲ್ಲ, ಹುಷಾರು. ಗಿರಿ ಗಿರಿ, ಫಾಸ್ಟ್ ಹೋಗೋ, ನಿಧಾನಕ್ಕೆ ಹೋಯ್ತಲ್ಲೋ.
ಮೇಲ್ಗಡೆ ಹತ್ತಿದೀವಿ. ಇದು ನಂಗೆ ತುಂಬ ವರ್ಷದಿಂದ ಆಸೆ ಇತ್ತು, ತುಂಬ ಚಿಕ್ಕ ವಯಸ್ಸಿಂದ ಈ ಥರ ಒಂದು ಮರದ ಮೇಲೆ ಇದು ತೋಟ ಕಾಯಕ್ಕೆ ಮಾಡ್ಕೊಂಡಿರ್ತಾರಲ್ಲ, ಹತ್ಬೇಕು ಅಂತ. ಸುಮ್ಮನೆ ಅಲ್ಲ, ನೋಡೋಕೆ ಈಸಿ ಅಲ್ಲ, ಹಿಂಗೆ ಹತ್ತಿದೀವಿ ನೋಡಿ. ಬಟ್ ಯಾವುದೇ ಥರ ಏಣಿ ಸಪೋರ್ಟ್ ಅಲ್ಲ, ಇದು ಬರೀ ಜಸ್ಟ್ ಬಿದ್ರಲ್ಲಿ ಒಂದು ಏಣಿ ಥರ ಮಾಡ್ಕೊಂಡಿರ್ತಾರೆ. ಅಯ್ಯಪ್ಪ ಸುಸ್ತಾಗೋಯ್ತು ಗುರು. ಕೈಲಾಸದಲ್ಲಿ ಇದ್ದೀನಿ ಗೊತ್ತಲ್ಲ, ಕಾಂತಾರ ಫಿಲಮಲ್ಲಿ ಕೈಲಾಸ ಆ ಥರ ಇದೆ. ಏಯ್ ಕೈಲಾಸದಲ್ಲಿ ಏಯ್
ಬರ್ತಾನೆ ಇಲ್ವೋ ಗೊತ್ತಿಲ್ಲ.
ನೋಡಿ ಹಿಂಗಿದೆ ತೋಟ ಒಳಗಡೆ ಮೇಲ್ಗಡೆಯಿಂದ ಇದೆ ತೋಟ. ಇದೆಲ್ಲ ಆ್ಯಕ್ಚುಲಿ ಏನಕ್ಕೆ ಅಂದರೆ ಇಲ್ಲಿ ಕಾಡು ಪ್ರಾಣಿಗಳು ಬರುತ್ತೆ, ಅಂದರೆ ಆನೆ, ಚಿರತೆಗಳು. ಆ್ಯಕ್ಚುಲಿ ಚಿರತೆನ ಮರ ಹತ್ತುತ್ತದೆ, ಬಟ್ ಆ ಆನೆಗಳು ಕಾಟದಿಂದ ತಪ್ಪಿಸ್ಕೊಳ್ಳೋಕ್ಕೆ ಮತ್ತು ಕಾಡು ಪ್ರಾಣಿಗಳು ಇಂದ ತಪ್ಪಿಸ್ಕೊಳ್ಳೋಕೆ ಈ ಥರ ಒಂದು ಬಿದಿರಲ್ಲಿ ಇವ್ರು ಮಾಡ್ಕೊಂಡು ಇಲ್ಲಿ ಹಾಂ ಓಯ್ ತಾಳೋ, ಇವನು ಬೇರೆ ಬರ್ತಾವನೆ.
ಆಗಲ್ಲ ಅಲ್ಲಿ.
ಗುರು ನೀನು ವೆಯ್ಟ್ ಇದೆಯಾ ಗುರು? ಬೇಡ, ಗ್ಯಾರಂಟಿ ಮುರಿದಾಕ್ಬಿಡ್ತೀಯಾ, ಬೇಡ ಗುರು.
ಒಟ್ಟಲ್ಲಿ ಏನೋ ಮಾಡ್ತಾರೆ ಇವರು.
ಪಾ ನಾನು ಬೇರೆ ಇದ್ದೀನಿ ಗುರು. ಮೇಡಮ್ ಏಯ್ ಇಡೀ ಬೈ, ಏನೋ ಮಾಡ್ತೀಯ ಗುರು ನೀನು? ಹಿಡ್ಕೊಂಡ್ರೆ ಹೆಂಗ್ ಭಯ ಆಗ್ತಿದೆ ಗೊತ್ತಾ, ಅಲ್ಲಾಡ್ತಾ ಇದೆ ಫುಲ್ಲು. ಓಯ್
ರೆಕಾರ್ಡ್ ಆಗ್ತದಿಲ್ಲ,
ಓ ಬಾರ ಹೋಗ್ಲಿ.
ಆಗಲ್ಲ.
ಓಯ್ ಮುರಿದೋಯ್ತಾ?
ಮುರಿದೋಯ್ತು, ಮುರಿದೋಯ್ತು. ಮಜಾ ನೀನು. ನಿಧಾನಕ್ಕೆ ಹಿಡ್ಕೊಂಬಿಡು ನೀನು.
ಅಪ್ಪ ನಿನ್ ಬೇಗ ಇಳಿ ಗುರು,
ಗಿರೀಶ, ನಿನ್ ಕತೆ ಮುಗೀತು.
ಮುರಿದಾಕ್ಬಿಟ್ಟ ಅವನ್ ಕಾಲು.
ಎರಡು ಕಾಲಿರೋದಲ್ಲಿ ಒಂದ್ ಕಾಲ್ ಮುರಿದೋಯ್ತು.
ಓ ಈ ಕಡೆ ಏನಿಲ್ಲ ಕಣೋ
ಅದೇ ಹೇಳುದಲ್ಲೋ, ಹಂಗೆ ಕೈಲಾಸಕ್ಕೆ ಹೋಗ್ಬಿಡು.
ನನ್ನ ಮಕ್ಕಳ್ರಲ್ಲೇ. ಓ ಗುರು ನೋಡಿ ಇಲ್ಲಿ ಕಡ್ಡಿ ಎಲ್ಲ ಮುರಿದ್ಬಿಟ್ಟವನಿಲ್ಲಿ. ಏ ಪಾಪ ಎರಡಾ ಲೋ, ನೀನ್ ಏನಕ್ಕೋ ಬಂದೆಲೋ?
ಎರಡು ಮುರ್ದಾಕ್ಬಿಟ್ಟ ಹೋಗು. ಒಂದ್ ಮುರ್ದಾಕಿದ್ದು ನಾವ್ ಹೋಗ್ಬಿಡು. ಕಾಯ್ಕೊಂಡಿರಿ. ಗಿರಿನೇ ಹೇಳಿ ನಿಲ್ಸಕ್ಕೆ.
ಕೊನೆಗೂ ನನ್ನ ಆಸೆ ಒಂದು ಚಿಕ್ಕ ವಯಸ್ಸಿಂದ ಟ್ರೀ ಹೌಸಲ್ಲಿ ಹತ್ಬೇಕು ಅನ್ನೋದೊಂದು ಆಸೆ ಈಡೇರ್ತು, ಖುಷಿ ಆಯಿತು.
ಸೂಪರ್ ಗುರು, ಒಳ್ಳೆ ಮಜಾ ಐತಪ್ಪ.
ಬಟ್ ಅದು ನಿಜವಾಗ್ಲೂ ಅಷ್ಟು ಸುಲಭ ಅಲ್ಲ, ಮೇಲ್ಗಡೆ ಹೋದ್ರೆ ಭಯ ಆಗುತ್ತೆ, ಯಾಕಂದರೆ ಬೇರೆ ಥರ ಸಪೋರ್ಟಲ್ಲಿ ಇರೋದು. ಶಶಾಂಕ್ಗೆ ಗಾಡಿ ಒಳ್ಳೆ ಥರ ಈ ಫೆನ್ಸಿಂಗ್ ಐತೆ ಏನೋ ಮೇಲ್ಗಡೆ, ಹೋಗಿ ಹೋಗ್ಬೋದು ಹೋಗ್ಬೋದು.
ಇಲ್ಲ ಇಲ್ಲ,
ಈ ಎಲ್ಲಿ ನಿಜವಾಗ್ಲೂ ನೀವು ತಪ್ಪು ಅಡ್ರೆಸ್ ತಪ್ತೀರಾ ಹಿಂಗೋ?
ಏ ಹಿಂಗೆ ಕಣೋ, ಇಲ್ಲಿ ನೋಡು, ಇಲ್ಲಿ ಅವ್ರ ಮ್ಯಾಪ್ ಕಳ್ಸಿ.
ಓ ಸಿಕ್ಕೆ ನೀವು ಲೊಕೇಶನ್ ಬಿಟ್ಬಿಟ್ರು ಫಸ್ಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ
ಅಲ್ಲ, ಅವರೇ ಕಳ್ಸಿರೋದು. ಮೇಡಮ್, ಯಾರು ಕಳ್ಸಿದ್ ನಿಮ್ಗೆ?
ಅದೇ ಅವರು ಇವರು RF.
ಕಳ್ಸೋರೆ ಕಣೋ. ನಾನು ಹೇಳ್ತಾ ಇರೋದು ಗೊತ್ತಾ, ಅವ್ನು ಏನಂದ್ರು ಗೊತ್ತಾ, ಅಲ್ಲಿ ಒಬ್ರು ನಿಂತಿರ್ತಾರೆ, ಅವ್ರನ್ನ ಗೌತಮ್ ಅಂತ ಕರ್ಕೊಂಡು ಹೋಗಿ ಅಂದ್ರು.
ಹ್ಮ್ ಹ್ಞೂ ಕಣೋ,
ನೀರ್ ಬೀಳುತ್ತೆ ನೋಡಿ ಈಗ.
ಆ ಕಡೆ ತಿರುಗ್ಬಿಡಿ.
ಇಲ್ಲ ಇಲ್ಲ
ಇಲ್ಲ ಇಲ್ಲ.
ಫುಲ್ ಟೈಮ್
ನೋಡಿ ಎಲ್ಲ ಟೂ ವೀಲರಲ್ಲಿ ಹೋಗೋದ್ರ ಕಾಲ್ ದಾರಿ ತರ ಐತೆ ಇವ್ರು. ಇಲ್ಲ
ಸಖತ್ತಾಗಿದೆ.
ಲೋ ಹತ್ತಿಸ್ಕೊಳ್ರು ನೋಡಿ ಮೇಡಮ್ ಏನು ಆಟ ಆಡ್ತಾವ್ರು ಇಲ್ಲಿ ನನ್ಗೆ ಬಿಟ್ಟ. ನಾನು ಹೇಳ್ದೆ ಬೇಡ ಇಲ್ಲೆಲ್ಲ ಹೋಗ್ಬಿಡ್ರಿ ಅಂದ್ರೆ ಇಲ್ಲೆಲ್ಲ ಹೋಗ್ಬಿಟ್ಟು ಡೆಡ್ ಎಂಡ್ ಪ್ಲೇಸ್ಗೆ ಹೋಗ್ಬಿಟ್ಟು ಸಿಗಾಕೊಂಡವ್ರು. ಯಾಕ್ರು ನಿಲ್ಸ್ರು? ನೀರು ಬೀಳುತ್ತೋ?
ಅತ್ತೆ.
ಓ ಎಲ್ಲ ಉಚ್ಕೊಂಡು ಹೋಗ್ಬಿಡ್ತದೆ ಅಷ್ಟೇ. ಓಯ್ ನೀರು ಬೀಳುತ್ತಾ? ನೀರು ಬೀಳುತ್ತಾ? ನೀರು ಬೀಳ್ತಾ ಇದೆ.
ನೀನ್ ಯಾವಾಗ್ಲೂ ಹಿಂಗೆ ಎಲ್ಲದ್ರಲ್ಲಿ ಫೋನ್ ಮಾತಾಡ್ಕೊಂಡು ಇಟ್ಕೊಂಡ್ಬಿಡು.
ಸೂಪರ್ ನನ್ ಮಗನೇ.
ಅಪ್ಪ ಆಗಲ್ಲ ಗುರು.
ಆಗಲ್ಲ. ನಾನು ಹೇಳ್ದೆ, ನಾನು ನೀವು ಫಸ್ಟಲ್ಲಿ ನಿಲ್ಸ್ರು ಮೇನ್ ರೋಡ್ ಹತ್ರ ಅಂದೆ, ನನ್ನ ಮಾತೇ ಕೇಳಲ್ಲ ನೀವು.
ಏನು ಅಯ್ಯೋ ರಾಮ.
ಸೊ ನಾವೇನು ಮರ ಎಲ್ಲ ಎತ್ತಿ ಇಳ್ದು ಒಂದು ಫಾರೆಸ್ಟ್ಗೆ ಹೋಗ್ತೀವಿ ಅನ್ಕೊಂಡಿದ್ದೋ, ಬಟ್ ಅದು ಹೋದೋ, ಬಟ್ ಆದರೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮಾಡೋಂಗೆ ಪರ್ಮಿಷನ್ ಇಲ್ಲ, ಹಾಕೋಕ್ಕೂ ಆಗಲ್ಲ. ಸೊ ಅದರಿಂದ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡ್ದೋ ಸೆಲ್ಫಾಗಂತೂ ಸೂಪರು, ನಿಜವಾಗ್ಲೂ ಯಾವುದೋ ಒಂದು ಲೋಕಕ್ಕೆ ಹೋದಂಗಿತ್ತು. ಸೊ ಇವಾಗ ಅದನ್ನೆಲ್ಲ ಮುಗಿಸ್ಕೊಂಬಂದು ಎಂಪೈರ್ಗೆ ಬಂದಿದ್ದೀವಿ. ಸೊ ಇಷ್ಟೇ, ಇಲ್ಲಾಗಲ್ಲಿ ಏನೂ ಇಲ್ಲ, ಏನಿಲ್ಲ, ಇಷ್ಟೇ ಮರ ಹತ್ತಿದ್ವು, ಐಬಿಗೆ ಹೋಗಿದ್ವು, ಇಲ್ಲಿಂದ ಕಾರ್ ಓಡಿಸ್ಕೊಂಡು ಹೋಗಿರೋದು, ಧೂಳೆ ಬರ್ಸಿದ ಕಾರ್ಗಳು ವಿಡಿಯೋ.
ಸಾಕನ ಬೇಕಾದ್ರೆ ಸಿಗ್ಬೋದು.
ಯಾವುದೋ ಒಂದು ಫಾರೆಸ್ಟ್ ಏರಿಯಾಗೆ ಹೋಗಿದ್ದು ಅಷ್ಟೇ. ಸಖತ್ತು ಚೆನ್ನಾಗಿದೆ. ಹೆಂಗಿತ್ತು ಅಂದರೆ ನಿಜವಾಗ್ಲೂ one of the best place ಅಂತ ಅನ್ಬೇಕು. ಈ ಒಂದು ಜಾಗಕ್ಕೆ ಹೋಗಿ 6 ವರ್ಷ ವೆಯ್ಟ್ ಮಾಡಿದ್ದು, 6 ವರ್ಷದಿಂದ ಆಗಿರಲಿಲ್ಲ.
ಫ್ರೆಂಡ್ಸ್ ಹೇಳು. ಅರೆ ನಿನ್ನ ಸೋಷಿಯಲ್ ಮೀಡಿಯಾ.
ಇರಲಿ
ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಏನಾಯ್ತು ನನಗೆ
ನೋಡಿ, ಈಗ ಎಂಪೈರ್ಗೆ ಬಂದಿದ್ದೀವಿ ಊಟ, ಯಾಕಂದ್ರೆ ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಬರೀ ಅದು ಇದು ಬಾಳೆಹಣ್ಣು ಅದು ಇದು ತಿನ್ಕೊಂಡಿದ್ದು. ಓಕೆ.